ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈಗ ಎಲ್ಲರೂ ಕನ್ಸ ಕಾಣ್ತಾರೆ ನಾವು ಕಾಣ್ತೀವಿ ನಾವು ಇಪ್ಪತ್ತೆಂಟಕ್ಕೆ ಬರ್ತೀವಿ ಅಂತ ನಾವು ಹೇಳ್ತಾನೆ ಇದೀವಲ್ಲ ಅದೇ ರೀತಿ ಬಿಜೆಪಿಯವ್ರಿಗೆ ಆಸೆ ಇರುತ್ತೆ ಜೆಡಿಎಸ್ ಅವ್ರಿಗೆ ಆಸೆ ಇರುತ್ತೆ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವ್ರ ಪಕ್ಷ ಮುಖ್ಯಮಂತ್ರಿ ಆಗ್ತಾರೆ ನನಗೆ ಗೊತ್ತಿದ್ದಾಗ ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬಂದೇ ಬರುತ್ತೆ ಸ್ಥಳ ಏನಂದ್ರೆ ನಾವು ಮಾಡಿರ್ತಕ್ಕಂಥ ಜನಪರ ಕೆಲಸಗಳು ಬಿ ಜೆ ಪಿ ಅವರ ಆಡಳಿತದಲ್ಲಿ ಅವರು ಅವಕಾಶ ಸಿಕ್ಕಿದ್ರು ಕೂಡ ಎರಡು ಬಾರಿ ಕಿತ್ಲಾಡಿಕೊಂಡು ಎರಡು ಎರಡು ಸಾವಿರದ ಎಂಟರಿಂದ ಹದಿಮೂರಕ್ಕೆ ಮೂರು ಜನ ಮುಖ್ಯಮಂತ್ರಿಗಳು ಮೊನ್ನೆ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರಕ್ಕೆ ಇಬ್ಬರು ಮುಖ್ಯಮಂತ್ರಿಗಳು ಕಿತ್ಲಾಡ್ಕೊಂಡು ಮನೆಗೆ ಹೋದರು ಜನರ ಕೆಲಸ ಮಾಡಲಿಲ್ಲ ಸ್ವಜನ ಪಕ್ಷಪಾತ ಭ್ರಷ್ಟಾಚಾರ ಜನರನ್ನು ಮರೆತರು ಮನೆ ಕಳಿಸ್ರು ನಾವು ಜನರ ಪದ ಇದ್ದೀವಿ ಜನರ ಕೆಲಸ ಮಾಡ್ತಾ ಇದ್ದೀವಿ ಜನ ನಮಗೆ ಖಂಡಿತ ಮತ್ತೆ ಆಶೀರ್ವಾದ ಮಾಡೇ ಮಾಡ್ತಾರೆ ನಾವೇ ಮುಂದೆ ಬರ್ತೀವಿ ದೇಶದಲ್ಲೂ ಕೂಡ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಮುಂದಕ್ಕೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಮಿತ್ರ ಪಕ್ಷಗಳು ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು ಇಲ್ಲಾಂದ್ರೆ ಸರ್ವಾಧಿಕಾರಿ ಅಧಿಕಾರ ಏನ್ ನಡೀತಾ ಇದೆ ಈಗ ಅದೇ ಮುಂದುವರಿಯುತ್ತೆ ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ